Company Upadhya Ayurvedic health care Bengaluru ಇದರ ಆಶ್ರಯದಲ್ಲಿ ಉಚಿತ ಆಯುರ್ವೇದ ಚಿಕಿತ್ಸಾ ಶಿಬಿರ ಇದೀಗ ಅದರ ಉದ್ಘಾಟನಾ ಕಾರ್ಯಕ್ರಮ ಇದೀಗ ನಡೆಯಲಿಕ್ಕಿದೆ. ಪರ್ಯಾಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಕುಳಿತು ಉದ್ಘಾಟನಾ ಕಾರ್ಯಕ್ರಮದ ನಂತರ ಈ ಚಿಕಿತ್ಸೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಕೃಷ್ಣಮಠ ಉಡುಪಿ ಶ್ರೀ ಧನ್ವಂತರಿ ಚಿಕಿತ್ಸಾಲಯ ಶ್ರೀ ಕೃಷ್ಣಮಠ ಮತ್ತು Upadhya company Upadhya Ayurvedic health care Bengaluru ಇವರುಗಳ ಸಹಭಾಗಿತ್ವದಲ್ಲಿ ಉಚಿತ ಆಯುರ್ವೇದ ಚಿಕಿತ್ಸಾ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮ ಇದೀಗ ನಡೆಯಲಿಕ್ಕಿದೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕಾಗಿ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಈಗಾಗಲೇ ಆಗಮಿಸಿದ್ದು, ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಅವರನ್ನು Upadhya company Upadhya Ayurveda health care Bengaluru ಇವರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅವರಿಗೆ ಡಾಕ್ಟರ್ ರಾಮಚಂದ್ರ ಉಪಾಧ್ಯಾಯರು ಮಾಲಾರ್ಪಣೆ ಮಾಡುವುದರ ಮೂಲಕ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಬಂದಂತಹ ಎಲ್ಲ ವೈದ್ಯರುಗಳು ವೇದಿಕೆಗೆ ಆಗಮಿಸಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿನಿಂದ ಆಗಮಿಸಿದಂತಹ ಹಾಗೂ ಇದರ ನೇತೃತ್ವವನ್ನು ವಹಿಸಿದಂತಹ ಡಾಕ್ಟರ್ ರಾಮಚಂದ್ರ ಉಪಾಧ್ಯಾಯ ಇವರಿಗೆ ಪರ್ಯಾಯ ಮಠದ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಬೆಂಗಳೂರಿಂದ ಹಾಗೂ ಉಡುಪಿಯಿಂದ ಆಗಮಿಸಿದಂತಹ ಎಲ್ಲ ತಜ್ಞ ವೈದ್ಯರುಗಳಿಗೆ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಇಲ್ಲಿ ಇಂದು ಉಚಿತವಾಗಿ ರಕ್ತವನ್ನು ಪರೀಕ್ಷೆ ಮಾಡಲು ಚವನ ಡಯಾಗ್ನಿಕ್ ಸೆಂಟರ್ ಇವರು ಸಹ ಬಂದಿರ್ತಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿ ಉಚಿತವಾಗಿ ಮದ್ದುಗಳನ್ನು ಹೆಬ್ಬಾರ್ ಇವರು ನೀಡಿರುತ್ತಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸುತ್ತಾ ಇದೀಗ ಡಾಕ್ಟರ್ ರಾಮಚಂದ್ರ ಉಪಾಧ್ಯಾಯ ಅವರು, ಶ್ಯಾಮ್ ಸುಂದರ್ ಉಪಾಧ್ಯಾಯ ಅವರು ಪ್ರಾಸ್ತಾವಿಕವಾಗಿ ಮಾತಾಡಬೇಕಾಗಿ ಕೇಳಿಕೊಳ್ತಾ ಇದ್ದೆ.
ಗುರುಭ್ಯೋ ನಮಃ. ಹರಿ ಓಂ. ಮೊದಲಿಗೆ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರ ಪಾದಕಮಲಗಳಿಗೆ ನಮಿಸುತ್ತಾ, ಉಪಾಧ್ಯ ಆಯುರ್ವೇದ ಮೂಲತಃ ಬಾಳೆಕುದುರು ಗ್ರಾಮದ ವಂಶಪಾರಂಪರ್ಯವಾಗಿ ಬಂದಿರತಕ್ಕಂಥ ಒಂದು ಕುಟುಂಬ. ಆಯುರ್ವೇದ ಸೇವೆಯನ್ನು ವಂಶಪಾರಂಪರ್ಯವಾಗಿ ನಾವು ನಡೆಸ್ಕೊಂಡ್ಬರ್ತಾ ಇತ್ತು. 1970ರಲ್ಲಿ ಉಪಾಧ್ಯ ಆಯುರ್ವೇದವಾಗಿ ಬೆಂಗಳೂರಿನಲ್ಲಿ ಸ್ಥಾಪನೆಗೊಂಡು ಉಪಾಧ್ಯ ಮತ್ತು ಕಂಪನಿ ಉಪಾಧ್ಯ ಆಯುರ್ವೇದ ಹೆಲ್ತ್ ಕೇರ್ ಆಗಿ ಸೇವೆ ಸಲ್ಲಿಸ್ತಾ ಇದೆ. ಬಹಳಷ್ಟು ಉಚಿತ ಆಯುರ್ವೇದ ಚಿಕಿತ್ಸಾ ಶಿಬಿರಗಳನ್ನು ಪ್ರಾಯಶಃ ವರ್ಷಕ್ಕೆ 8-10ಕ್ಕಿಂತ ಹೆಚ್ಚು ಉಚಿತ ಆಯುರ್ವೇದ ಚಿಕಿತ್ಸಾ ಶಿಬಿರಗಳು, ರಕ್ತದಾನ ಶಿಬಿರ, ಬೇರೆ ಬೇರೆ ವೈದ್ಯಕೀಯ ಶಿಬಿರಗಳನ್ನು ಆಯೋಜಿಸಿಕೊಂಡು ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಲ್ಲಿ ಈಗ ಅದು ಉಪಾಧ್ಯ ಆಯುರ್ವೇದ ಆಸ್ಪತ್ರೆಯಾಗಿ ಬೆಳೆದು ನಿಂತಿದೆ. ಈ ಎಲ್ಲ ಬೆಳವಣಿಗೆಗೆ ನಮ್ಮ ಪುತ್ತಿಗೆ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರ ವಿಶೇಷ ಆಶೀರ್ವಾದ, ಅನುಗ್ರಹ ಮತ್ತು ಮಾರ್ಗದರ್ಶನ ನಮಗೆ ದೊರಕಿದೆ. ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ವೈದ್ಯರುಗಳು ನಮ್ಮ ಎಲ್ಲ ಚಿಕಿತ್ಸಾ ಶಿಬಿರಗಳಲ್ಲಿ ತಮ್ಮನ್ನು ತಾವು ನಿಸ್ವಾರ್ಥವಾಗಿ ಸೇರಿಕೊಳ್ತಾರೆ. ಮೊದಲಿಗೆ ಡಾಕ್ಟರ್ BV Seshadri sir ಹೆಚ್ಚು ಕಮ್ಮಿ 30 ವರ್ಷಕ್ಕಿಂತಲೂ ಮಿಗಿಲಾಗಿ ನಮ್ಮೊಂದಿಗೆ ಆಯುರ್ವೇದ ಚಿಕಿತ್ಸಾ ಶಿಬಿರ ಎಲ್ಲಿ ನಡೆದರೂ ತಾನಿದ್ದೇನೆ ಅಂತ ಹೇಳಿ ನಮ್ಮ ಬೆನ್ನೆಲುಬಾಗಿ ನಮ್ಮೊಟ್ಟಿಗೆ ಬರ್ತಾ ಇದ್ದಾರೆ. ನಂತರ ಉಡುಪಿಗೆ ಮತ್ತು ಬೆಂಗಳೂರಿಗೆ ಚಿರಪರಿಚಿತರು ಡಾಕ್ಟರ್ ವಿಠಲಾಚಾರ್ಯರು. ವಿಠಲಾಚಾರ್ಯರನ್ನ ಉಡುಪಿ ಮಠದಲ್ಲಿ ಪರಿಚಯ ಮಾಡಿಕೊಡೋದೇ ಬೇಡ. ಅವರು ಬೆಂಗಳೂರಿನಲ್ಲೂ ನಮ್ಮೊಂದಿಗೆ ಆಯುರ್ವೇದ ಚಿಕಿತ್ಸಾ ಶಿಬಿರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಮತ್ತು doctor Rajani Suvigiri sir, SDM ಶಲ್ಯತಂತ್ರ ವಿಭಾಗದ ಮುಖ್ಯಸ್ಥರು, ಅವರಿಗೂ ಒಂದು ವಿಶೇಷವಾಗಿ ಸ್ವಾಗತವನ್ನು ಹೇಳ್ತಾ ಇದ್ದೇನೆ. ಡಾಕ್ಟರ್ ಸ್ಮಿತಾ ರಜನೀಶ್ ಮೇಡಮ್, ಪ್ರಾಯಶಃ ನನ್ನ 8ನೇ ಕ್ಲಾಸಿಂದ ಇಬ್ಬರು ನನಗೆ ಗೈಡೆನ್ಸ್ ಕೊಡ್ತಾ ಇರೋರು. ಡಾಕ್ಟರ್ ಗೋಪಾಲ್ ಕೃಷ್ಣ ಸರ್ ನನ್ನ ಗುರುಗಳು, ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಆಯುರ್ವೇದ ಮಹಾವಿದ್ಯಾಲಯದ ಕಾಯಚಿಕಿತ್ಸಾ ವಿಭಾಗದ ಮುಖ್ಯಸ್ಥರು, ಅವರು ಇಂದು ಇಲ್ಲಿ ಉಪಸ್ಥಿತರಿದ್ದಾರೆ. Doctor Satish V Rao sir ಉಡುಪಿಯಲ್ಲಿ ಬಹಳಷ್ಟು ಪ್ರಖ್ಯಾತ ವೈದ್ಯರಾಗಿದ್ದಾರೆ. ಮತ್ತು ಡಾಕ್ಟರ್ ಕಿಶನ್ GN ನನ್ನ ಹಿರಿಯ ಮಿತ್ರ ಮತ್ತು ಮಾರ್ಗದರ್ಶಕ. ಹೀಗೆ ಇಂದು ಇಲ್ಲಿ ನಮಗೆ ಸೇವೆಗೆ ಅವಕಾಶ ಮಾಡಿಕೊಟ್ಟಂತಹ ಇನ್ನು ಇಬ್ಬರು ವೈದ್ಯರು ಲಕ್ಷ್ಮೀ ಪ್ರಸಾದ್ ಹಾಗೂ ಲಕ್ಷ್ಮೀ ಪ್ರಕಾಶ್ ಡಾಕ್ಟರ್ ಇಬ್ಬರು ಬರ್ತಾ ಇದ್ದಾರೆ. ಅವರಿಗೂ ವಿಶೇಷವಾಗಿ ನಮ್ಮ ನಮಸ್ಕಾರಗಳನ್ನು ತಿಳಿಸ್ತಾ, ಇಂದು ಇಲ್ಲಿ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟ ಶ್ರೀ ಶ್ರೀ ಶ್ರೀಪಾದಂಗಳವರಿಗೆ ಇನ್ನೊಮ್ಮೆ ವಿಶೇಷವಾಗಿ ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಪ್ರಾಸ್ತಾವಿಕವಾಗಿ ಮಾತಾಡಿದಂಥ ಡಾಕ್ಟರ್ ಶ್ಯಾಮ್ ಸುಂದರ್ ಉಪಾಧ್ಯಾಯ ಇವರಿಗೆ ಧನ್ಯವಾದಗಳು. ಇದೀಗ ಪ್ರಾಮುಖ್ಯವಾದ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭ. ಈ ಉಚಿತ ಆಯುರ್ವೇದ ಚಿಕಿತ್ಸಾ ಶಿಬಿರವನ್ನು ಸ್ವಾಮೀಜಿಯವರು ಉದ್ಘಾಟಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ
ನಮಾಮಿ ಧನ್ವಂತರಿಂ ಆದಿದೇವಂ ಸುರಾರ್ಸುರೈರ್ವಂದಿತಪಾದಪದ್ಮಂ ಲೋಕೇ ಜರಾರುಗ್ಭಯಮೃತ್ಯುನಾಶಂ ದಾತಾರಮೀಶಂ ವಿವಿಧೌಷಧೀನಾಂ ಧನ್ವಂತರಿಂ ರಮಾನಾಥೋ ಸರ್ವಲೋಕೈಕಪೂಜಿತಃ ಆಯುರ್ವೇದ ಪ್ರವಕ್ತಾರಂ ವಂದೇ ಪೀಯೂಷದಾಯಕಂ. ಓ ಯೇ ನಮಃ.
ಪುತ್ತಿಗೆ ಮಠದಲ್ಲಿ ಸಹ ಡಾಕ್ಟರ್ ರಾಮಚಂದ್ರ ಉಪಾಧ್ಯಾಯರು ತಮ್ಮ ನೇತೃತ್ವದಲ್ಲಿ ಇಂತಹ ಉಚಿತ ಚಿಕಿತ್ಸಾ ಶಿಬಿರವನ್ನು ನಡೆಸಿಕೊಂಡು ಬಂದಿರುತ್ತಾರೆ. ಅದೇ ರೀತಿ ಉಡುಪಿಯಲ್ಲಿ ಪರ್ಯಾಯ ಸಂದರ್ಭದಲ್ಲಿ ಈ ಬಾರಿ ಬೆಂಗಳೂರಿನಿಂದ ವೈದ್ಯರುಗಳನ್ನು ಕರೆದುಕೊಂಡು ಬಂದು ಈ ಒಂದು ಉಚಿತ ಆಯುರ್ವೇದ ಚಿಕಿತ್ಸಾ ಶಿಬಿರವನ್ನು ನಡೆಸಿಕೊಂಡು ಬಂದಿದ್ದಾರೆ.
ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಚತುರ್ಥ ಪರ್ಯಾಯದಲ್ಲಿ, ವಿಶ್ವಗೀತಾ ಪರ್ಯಾಯದಲ್ಲಿ ಇವತ್ತು ಉಪಾಧ್ಯ ಕಂಪನಿಯವರ ನಮ್ಮ ರಾಮಚಂದ್ರ ಉಪಾಧ್ಯಾಯರ ನೇತೃತ್ವದಲ್ಲಿ ಉಚಿತ ವೈದ್ಯಕೀಯ ತಪಾಸಣೆ ಶಿಬಿರ ನಡೀತಾ ಇರುವುದು ನಮಗೆ ಬಹಳ ಸಂತೋಷದಾಯಕವಾಗಿದೆ. ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ವೈದ್ಯಕೀಯ ತಪಾಸಣೆಯ ಮೂಲಕ ಕೃಷ್ಣನ ಒಂದು ಸೇವೆಯನ್ನು ಅವರು ಮಾಡ್ತಾ ಇದ್ದಾರೆ. ಗೀತೆಯಲ್ಲಿ ಕೃಷ್ಣ ನಾನಾ ಜನಸ್ಯ ಶುಶ್ರೂಷಾ ಕರ್ತವ್ಯ ಕರವನ್ಮಿತೇಹೇ ಎಂಬುದಾಗಿ ಕೃಷ್ಣನ ಸಂದೇಶವನ್ನು ಆಚಾರ್ಯರು ಏನು ತಿಳಿಸಿದ್ದಾರೆ, ಆ ರೀತಿಯಾಗಿ ಉಪಾಧ್ಯಾಯರು ನಾನಾ ಶುಶ್ರೂಷೆಗಳನ್ನು ಮಾಡ್ತಾ ಇದ್ದಾರೆ. ಅಂತಹ ಒಂದು ಸೇವಾ ಕಾರ್ಯಕ್ರಮ ನಮ್ಮ ಪರ್ಯಾಯದಲ್ಲಿ ನಡೀತಾ ಇರುವುದು ಬಹಳ ಸಂತೋಷದಾಯಕವಾಗಿದೆ. ನಮ್ಮ ಗುರುಗಳು ಕೂಡ ಅವರು ಆಯುರ್ವೇದ ವೈದ್ಯರಾಗಿದ್ದರು, ನಮ್ಮ ಗುರುಗಳಾದಂತಹ ಶ್ರೀ ಸುಜ್ಞಾನೇಂದ್ರ ತೀರ್ಥರು. ಹಾಗಾಗಿ ನಮ್ಮ ಪುತ್ತಿಗೆ ಮಠದಿಂದ ಆಯುರ್ವೇದ ಸೇವೆಯು ಕೂಡ ನಡೆದಿದೆ. ಉಡುಪಿಯ ಏನು ಆಯುರ್ವೇದ ಕಾಲೇಜಿದೆ, ಅದು ಮೊಟ್ಟ ಮೊದಲು ನಮ್ಮ ಪಾಡಿಗಾರ ಮಠದಲ್ಲಿ ನಮ್ಮ ಗುರುಗಳ ನೇತೃತ್ವದಲ್ಲೇ ಪ್ರಾರಂಭವಾಗಿ ಆಮೇಲೆ ಅದು ಬೆಳೆದಿದೆ.
ಪಾಡಿಗಾರ ಮಠದಲ್ಲಿ ಗಿಡಗಳ ಒಂದು ಬೆಳವಣಿಗೆ, ಅವುಗಳ ಗಿಡಗಳನ್ನು ಕೂಡ ನಮ್ಮ ಗುರುಗಳು ಅಲ್ಲಿ ಬೆಳೆಸ್ತಾ ಇದ್ದರು, ಔಷಧ ತಯಾರು ಮಾಡ್ತಾಯಿದ್ರು. ಆನೆಕಾಲು ರೋಗಕ್ಕೆ ಗುರುಗಳೇ ಒಂದು ಔಷಧವನ್ನು ಕಂಡುಹುಡುಕಿದರು, ಬಹಳ ಪರಿಣಾಮಕಾರಿಯಾದಂತಹ. ಈ ರೀತಿಯಾಗಿ ಪುತ್ತಿಗೆ ಮಠಕ್ಕೂ ಆಯುರ್ವೇದ ಶಾಸ್ತ್ರಕ್ಕೂ ವಿಶೇಷ ಒಂದು ಸಂಬಂಧ ಇದೆ. ಹಾಗಾಗಿ ನಮ್ಮ ಪುತ್ತಿಗೆ ಮಠದ ಪರ್ಯಾಯದಲ್ಲಿ ಆಯುರ್ವೇದ ಸೇವೆ ಎಂಬುದು ನಮಗೆ ಬಹಳ ಅತ್ಯಂತ ಪ್ರಿಯವಾದದ್ದು. ಅಂತಹ ಸೇವೆಯನ್ನು ಉಪಾಧ್ಯಾಯರು ಇಲ್ಲಿ ಸಲ್ಲಿಸ್ತಾ ಇರುವುದು ಅತ್ಯಂತ ಒಂದು ಸಂತೋಷದಾಯಕವಾಗಿದೆ. ಔಷಧದ ಜೊತೆಗೆ ಮೊದಲು ನಾವು ತಪಾಸಣೆಯನ್ನು ಮಾಡಬೇಕು. ಎಷ್ಟೋ ಸಲ ತಪಾಸಣೆ ಮಾಡುವುದು ವಿಳಂಬವಾಗುವುದರಿಂದ ರೋಗ ಉಲ್ಬಣವಾಗಿ ಮತ್ತೆ ಅದನ್ನು ಗುಣಪಡಿಸುವುದು ಕಷ್ಟವಾಗ್ತಾ ಇದೆ. ಹೀಗಾಗಿ ಎಷ್ಟೋ ಜನ ತಪಾಸಣೆ ಮಾಡಿಸಲಿಕ್ಕೆ ಹೆದರುತ್ತಾರೆ. ತಪಾಸಣೆ ಮಾಡಿಸಿದರೆ ರೋಗ ಉಂಟು ಅಂತ ಗೊತ್ತಾಗ್ತದೆ, ಟೆನ್ಷನ್ ಆಗ್ತದೆ ಅಂತ ಅದಕ್ಕೆ ತಪಾಸಣೆಯೇ ಮಾಡೋದಿಲ್ಲ ಅಂತ ಹೇಳಿ. ಇದು ಬಹಳ ತಪ್ಪು. ಯಾಕೆ ಅಂತ ಹೇಳಿದರೆ, ನಾವು ತಪಾಸಣೆ ಎಷ್ಟು ಬೇಗ ಮಾಡಿಸ್ತೇವೋ ರೋಗ ಇಲ್ಲದೇ ಇದ್ದರೂ ಆವಾಗ ಮನಸ್ಸಿಗೆ ಒಂದು ನೆಮ್ಮದಿ ಆಗ್ತದೆ. ರೋಗ ಇದೆ ಅಂತೇಳಿ ಹೇಳಿದರೆ ಬೇಗ ಗೊತ್ತಾದ್ದರಿಂದ ಬೇಗ ಅದನ್ನು ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ನಾವು ತಪಾಸಣೆಯನ್ನೇ ಮಾಡಲಿಲ್ಲ ಅಂತೇಳಿ ಹೇಳಿದರೆ, ಒಂದು ವೇಳೆ ರೋಗ ಇದೆ ಅಂತೇಳಿ ಹೇಳಿದರೆ ಅದು ಮತ್ತೆ ಪುನಃ ಬೆಳೆಯುವ ಸಂಭವ ಜಾಸ್ತಿ ಇದೆ. ಈ ದೃಷ್ಟಿಯಲ್ಲಿ ಪ್ರತಿಯೊಬ್ಬರೂ ಕೂಡ ತಪಾಸಣೆಯನ್ನಂತೂ ಮಾಡಿಸ್ತಾನೇ ಇರಬೇಕು. ಇವತ್ತಿನ ಕಾಲದಲ್ಲಂತೂ ಚೆಕಪ್ ಎಂಬುದು ಅದು ಬಹಳ ಮುಖ್ಯ. ಯಾಕೆಂದರೆ ಇವತ್ತಿನ ಆಹಾರಗಳು ಇದೆಲ್ಲ ತುಂಬ ಕಲುಷಿತವಾದಂತಹ ಒಂದು ಜೀವನ ಶೈಲಿ ಇದೆ. ಅಂತಹ ಸಂದರ್ಭದಲ್ಲಿ ರೋಗಗಳ ಸಂಭವ ಜಾಸ್ತಿ ಇದೆ. ಅದಕ್ಕೋಸ್ಕರ ಈ ತಪಾಸಣೆ ಎಂಬುದು ಬಹಳ ಮುಖ್ಯವಾದದ್ದು, ಜನಗಳಿಗೆ ಅತ್ಯಂತ ಉಪಯೋಗಿಯಾದದ್ದು. ಅದನ್ನು ಇಲ್ಲಿ ಅವರು ಉಚಿತವಾಗಿ ಮಾಡ್ತಾ ಇದ್ದಾರೆ. ಎಷ್ಟೋ ಸಲ ಮತ್ತೊಂದು ಹೆದರಿಕೆ ಏನಂದರೆ ತಪಾಸಣೆ ಮಾಡಲಿಕ್ಕೂ ಖರ್ಚು ಜಾಸ್ತಿ ಆಗ್ತದೆ ಅಂತ. ರೋಗ ಚಿಕಿತ್ಸೆಗೆ ಖರ್ಚು ಬೇರೆ, ತಪಾಸಣೆಗೆ ಖರ್ಚು ಬೇರೆ. ಹಾಗಾಗಿ ನಾವು ಹಣವಾದರೂ ಉಳಿಸೋಣ ಅಂತ ಹೇಳಿ ಎಷ್ಟೋ ಜನ ಹಿಂಜರಿತಾರೆ. ಇಂತಹ ಒಂದು ಉಚಿತವಾದಂತಹ ತಪಾಸಣಾ ಕೇಂದ್ರಗಳು ಇದ್ದರೆ ಅದರಿಂದ ಜನರಿಗೆ ತುಂಬ ಅನುಕೂಲವಾಗ್ತದೆ. ಅದಕ್ಕೋಸ್ಕರ ಇಂತಹ ಒಂದು ವೈದ್ಯಕೀಯ ತಪಾಸಣೆಯ ಈ ಒಂದು ಆಯುರ್ವೇದದ ಈ ಒಂದು ಶಿಬಿರವನ್ನು ನಡೆಸ್ತಾ ಇರುವುದು ಅದು ಅತ್ಯಂತ ಉಪಯುಕ್ತ ಹಾಗೂ ಅತ್ಯಂತ ಅವಶ್ಯಕ. ಅದಕ್ಕೋಸ್ಕರ ನಾವು ಅವರನ್ನು ಅಭಿನಂದಿಸ್ತಾ, ನಮ್ಮ ರಾಮಚಂದ್ರ ಉಪಾಧ್ಯಾಯರು ಪುತ್ತಿಗೆ ಮಠದ ವಿಶೇಷ ಅಭಿಮಾನಿಗಳು, ಅದೇ ರೀತಿ ನಮ್ಮ ಪೂರ್ವಾಶ್ರಮದ ಸಂಬಂಧಿಕರು ಕೂಡ ಹೌದು. ನಮ್ಮ ಮಠದ ಮೇಲೆ ವಿಶೇಷ ಅಭಿಮಾನ ಇಟ್ಟುಕೊಂಡು ಬೇರೆ ಬೇರೆ ಸೇವೆಗಳನ್ನು ನಡೆಸ್ತಾ ಇದ್ದಾರೆ. ಅವರ ಇಡೀ ಕುಟುಂಬವೇ ಪುತ್ತಿಗೆ ಮಠದ ಅಭಿಮಾನಿಗಳ ಕುಟುಂಬವಾಗಿದೆ. ನಮ್ಮ ಬೆಂಗಳೂರಿನಲ್ಲಿ ನಮ್ಮ ಚಾತುರ್ಮಾಸ್ಯದ ಒಂದು ಅಧ್ಯಕ್ಷತೆಯನ್ನು ವಹಿಸಿ ಚಾತುರ್ಮಾಸ್ಯವನ್ನು ಕೂಡ ಬಹಳ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಅವರ ಮಗ ಡಾಕ್ಟರ್ ಶ್ಯಾಮ್ ಸುಂದರ್ ಅವರು ಕೂಡ ನಮಗೆ ವೈದ್ಯಕೀಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂತಹ ಒಂದು ವಿಶೇಷವಾದಂತಹ ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂತಹ ಉಪಾಧ್ಯಾಯ ಕುಟುಂಬಕ್ಕೂ ಅದೇ ರೀತಿ ಅವರ ಕಂಪನಿಗೂ ಅವರ ಈ ಸೇವೆಯು ಕೂಡ ಇನ್ನಷ್ಟು ವ್ಯಾಪಕವಾಗಿ ಸಮಾಜಕ್ಕೆ ಸಿಗಲಿ ಅಂತ ಹೇಳಿ ಸಂದರ್ಭದಲ್ಲಿ ಹಾರೈಸ್ತಾ, ಇಲ್ಲಿ ನೆರೆದಂಥ ಎಲ್ಲ ವೈದ್ಯರುಗಳಿಗೂ ಕೂಡ ಔಷಧಿಯನ್ನು ಉಚಿತವಾಗಿ ಕೊಟ್ಟಂಥ ಎಲ್ಲ ಔಷಧಿಯ ಕಂಪನಿಗಳಿಗೂ ಕೂಡ ನಾವು ಶುಭವನ್ನು ಹಾರೈಸ್ತಾ, ವೈದ್ಯರುಗಳು ಇವತ್ತು ಏನು ಇಲ್ಲಿ ಆಗಮಿಸಿದ್ದಾರೆ. ವೈದ್ಯಕೀಯ ಸೇವೆಯೂ ಕೂಡ ಉಚಿತ, ಔಷಧವೂ ಉಚಿತ. ಹೀಗಾಗಿ ಇದು ಅತ್ಯಂತ ಒಂದು ಶ್ರೇಷ್ಠವಾದಂಥ ಸೇವೆಯಾಗಿದೆ. ಅವರೆಲ್ಲರನ್ನು ಕೂಡ ಅಭಿನಂದಿಸ್ತಾ ಎಲ್ಲರಿಗೂ ಕೂಡ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹ ಇರಲಿ ಅಂತ ಹೇಳಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ.
ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಇದೀಗ ನಡೆಯುತ್ತಾ ಇದೆ. ಯಾಕಂತೇಳಿದರೆ ನಮ್ಮ ಸ್ವಾಮೀಜಿಯವರಾದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಗುರುಗಳಾದಂಥ ಸುಜ್ಞಾನೇಂದ್ರ ತೀರ್ಥರು ಸಹ ವೈದ್ಯರಾಗಿದ್ದುಕೊಂಡು ಆಶೀರ್ವಾದದೊಂದಿಗೆ ಮದ್ದನ್ನು ನೀಡುತ್ತಾ ಬಹಳಷ್ಟು ರೋಗಿಗಳನ್ನು ಗುಣ ಮಾಡಿದ್ದನ್ನು ಅವರಿಗೆ ನೆನಪಿಸಿಕೊಂಡರು. ಇಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪರಮಪೂಜ್ಯ ಸ್ವಾಮೀಜಿಯವರಿಗೆ ವಂದಿಸುತ್ತಾ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಬಂದಂತಹ ಎಲ್ಲ ವೈದ್ಯರುಗಳು ಸ್ವಾಮೀಜಿಯವರಿಂದ ಮಂತ್ರಾಕ್ಷದ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಇಂದು ಉಚಿತವಾಗಿ ಔಷಧವನ್ನು ನೀಡಿದಂತಹ ಹೆಬ್ಬಾರ್ ಇವರಿಗೂ ಸಹ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಚವನ ಲ್ಯಾಬೊರೇಟರಿ ಇವರಿಗೂ ಸಹ ಧನ್ಯವಾದಗಳು ಹಾಗೂ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೂ ಸಹ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಇದೀಗ ಉಚಿತ ಚಿಕಿತ್ಸಾ ಶಿಬಿರ ಪ್ರಾರಂಭಗೊಳ್ಳಲಿಕ್ಕಿದೆ. ಎಲ್ಲರೂ ಇದರ ಸದುಪಯೋಗವನ್ನು ಪಡೆಯಬೇಕಾಗಿ ಕೇಳಿಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮವನ್ನು, ಉದ್ಘಾಟನಾ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೆ.
ವೈದ್ಯರು ಎಲ್ಲರಿಗೂ ಕೂಡ ಸಲಹೆ ಕೊಡುವಾಗ ನೀವೆಲ್ಲರೂ ಭಗವದ್ಗೀತೆ ಒಮ್ಮೆ ಬರೀಬೇಕು ಎಂಬ ಸಲಹೆಯನ್ನು ಕೂಡ ಜೊತೆಗೆ ಕೊಡಬೇಕು. ಯಾಕೆಂದರೆ ಗೀತೆ ಅನೇಕ ಒಂದು ಅನುಭವಗಳು, ಗೀತೆ ಬರೆದ ಮೇಲೆ ಜನರ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ನಾವು ವೈದ್ಯರಿಗೆ ಸಲಹೆ ಕೊಡೋದು, ಔಷಧ ಕೊಡಿ, ಅದರ ಜೊತೆಗೆ ಒಂದು ಭಗವದ್ಗೀತೆ ಪುಸ್ತಕವನ್ನು ಕೂಡ ಕೊಟ್ಟು ಗೀತೆಯನ್ನು ಬರೀರಿ, ಔಷಧವನ್ನು ತಗೊಳ್ರಿ, ನಿಮ್ಮ ರೋಗ ವಾಸಿ ಆಗ್ತದೆ ಅಂತ ಹೇಳಿ ನೀವು ಅದನ್ನು ಒಳ್ಳೆಯ ಒಂದು ಪುಣ್ಯಪ್ರದವಾದ ಕೆಲಸವನ್ನು ಕೂಡ ಮಾಡಿದ ಹಾಗೆ ಆಗ್ತದೆ ಅಂತ ಹೇಳಿ ನಾವು ಭಾವಿಸ್ತೇವೆ.
ಬೆಂಗಳೂರಿನಿಂದ ಈ ಒಂದು ಕಾರ್ಯಕ್ರಮಕ್ಕಾಗಿ ಹಲವು ಜನ ವೈದ್ಯರುಗಳು ಇಲ್ಲಿಗೆ ಆಗಮಿಸಿರುತ್ತಾರೆ. ಅಲ್ಲದೆ ಉಡುಪಿಯ
ಅಸ್ತಮಕ್ಕಾದರೆ ಇದು.
ಮೇಡಮ್, ಎಲ್ಲಿ ಬರ್ಬೇಕು? ಅಲ್ಲ, ನಂಗೆ ಎಲ್ಲಿ ಬೋರ್ಡ್ ಇಲ್ಲ ಅಲ್ಲ.
ಇರುವೇರ ಅವಂತುಂಡು.
ಅಲ್ಲ ಓ.
ಹಾ.
ಸುಮಾರು ದಿನ ಕಾತೊಂತಿತ್ತು.